ಸುಚೇಂದ್ರ ಪ್ರಸಾದ್ ಸರ್, ನಿಮಗೆ ಅವ್ರು ಮಲ್ಟಿ ಟ್ಯಾಲೆಂಟೆಡ್ ಏನು ಅವರೇ ದೀಪಕ್ ಸರ್ ಹೇಳ್ತಿದ್ರು ಯೂನಿವರ್ಸಿಟಿಯವರು ಅಂತ. ಖಂಡಿತ ಹಾಂ, ವಾಕಿಂಗ್ ಅಷ್ಟೇ ಅಲ್ಲ, ಎಲ್ಲ ಥರದ ಯೂನಿವರ್ಸಿಟಿ ಅವರು. ಎಲ್ಲರಿಗೂ ನಮಸ್ಕಾರ. ಚೈತ್ರ ಗಾಯಕಿ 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 ಅಂತ ಮಾತ್ರ ಕೇಳಿ ಬರ್ತಾ ಇತ್ತು, ಆದರೆ ಚೈತ್ರ ನಟಿ. ಅವ್ರು ಹೇಳಿದ್ರು ನಟಿ ಅಂದರೆ ನನಗೆ ನಾನೇನಾ ನಾನೇನಾ ಅಂತ ಅನಿಸ್ತಾ ಇತ್ತು. ಸೊ ನಟಿ ಅಂತ ಆಗಿದ್ದು ಇದೇ ಚಿತ್ರದಿಂದ ಬಹಳ ಸಂತೋಷ ಇದೆ ನನಗೆ. ಇಂಥ ಒಳ್ಳೆ ಜನರ ಜೊತೆ, ಇಂಥ ಒಳ್ಳೆ ತಂಡದ ಜೊತೆ ನನ್ನ ನಟನೆ ಜರ್ನಿನ ಶುರು ಮಾಡಿದ್ದು ನನಗೆ ಬಹಳ ಸಂತೋಷ ಇದೆ. ಸಿನಿಮಾ ಪ್ರಪಂಚ ನನಗೇನು ಹೊಸದಲ್ಲ, ಆದ್ರೆ ನಟನೆಯ ಪ್ರಪಂಚ ಬಹಳ ಹೊಸದು. ನಟನೆ ಹೇಗ್ ಮಾಡ್ಬೇಕು ಅಂದ್ರೆ ಒಂದು ಸಿನಿಮಾ ಒಂದು ಸೀನ್ ಮಾಡೋದಕ್ಕೆ ಎಷ್ಟು ಎಷ್ಟು ಅಂಶಗಳನ್ನ ಗಮನದಲ್ಲಿ ಇಟ್ಕೋಬೇಕು, ಇದೆಲ್ಲ ನಾನು ನಮ್ಮ ಗುರುಗಳು ಸುಚೇಂದ್ರ ಪ್ರಸಾದ್ ಸರ್ ಹತ್ರ ಕಲ್ತೆ, ನೋಡಿದೆ. ಆಕ್ಚುಲಿ ಕಲ್ತೆ ಅಂದ್ರೆ ಸುಮ್ಮನೆ ಅವ್ರು ಹೇಳಿದ್ದು ನಾವು ಕೇಳಿಸ್ಕೊಂಡಿದ್ದಲ್ಲ, ಅವ್ರು ಎಷ್ಟು he was so clear about what he wanted. And ನನಗೂ ಅಷ್ಟೇ ಹೇಗೆ ಒಂದು ಸೀನಿಗೆ ಪ್ರಿಪೇರ್ ಮಾಡ್ಕೋಬೇಕು ಇದೆಲ್ಲ ಯಾವುದು ನನಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಕೆಲವು ನಾಟಕಗಳು ಮಾಡಿದ್ದು ಅನುಭವ ಅಷ್ಟೇ ಬಿಟ್ರೆ ಪಾತ್ರ ಹೇಗಿದೆ, ಏನ್ ಮಾಡ್ತಿದೆ, ಹೇಗ್ ಕಾಣಿಸ್ಬೇಕು, ಎಲ್ಲಿ ನಿಂತ್ಕೋಬೇಕು, ಎಲ್ಲಿ ನೋಡ್ಬೇಕು, ಸೊ ಪ್ರತಿಯೊಂದು ಅವ್ರು ನನಗೆ ಒಂದು ABCD ಹೇಳ್ಕೊಡ್ತಾರಲ್ಲ ಮಗುಗೆ, ಯಾವ ಥರ ಹೇಳ್ಕೊಟ್ರು. ಅದು ತೆರೆ ಮೇಲೆ ನೀವು ನೋಡ್ಬೋದು. ಮೊದಲನೇ ಸರಿ ನಟಿಸ್ತಿದ್ದೀರಾ ಅಂತ ಅನ್ಸಲ್ಲ ಅಂತ ಸುಮಾರು ಜನ ಹೇಳಿದ್ದಾರೆ. ಸೊ ಅದರ ಎಲ್ಲ ಶ್ರೇಯಸ್ಸು ನಮ್ಮ ಸುಚೇಂದ್ರ ಪ್ರಸಾದ್ ಸರ್ಗೆ ಹೋಗ್ಬೇಕು. Sir thank you. ದೊಡ್ಡರಂಗೇಗೌಡರು ಇವತ್ತಿಗೂ ನೂಪುರ್ ಅಂತಾನೆ ಕರೆಯೋದವ್ರು, ನನ್ನ ಚೈತ್ರ ಅಂತ ಕರೆಯೋದೇ ಇಲ್ಲ. ಅಂಥವ್ರು ಎಲ್ಲ ರಾಜಶೇಖರ್ ಸರ್, ಎಲ್ಲ ಅದ್ಭುತವಾದಂಥ ಜನರು ಸೇರಿ ಸಿನಿಮಾ ಮಾಡಿದ್ದು ನನಗೆ, ಅವ್ರ ಜೊತೆ ಈ ಸಿನಿಮಾ ಮಾಡಿದ್ದು ನನಗೆ ಬಹಳ ಸಂತೋಷ. ಅಂಡ್ ವಿಶೇಷವಾಗಿ ಹೇಳಲೇಬೇಕು ಸಂದೀಪ್ ಅವರ ಸಹಾಯ ಅಂದ್ರೆ ಅದೊಂಥರ ನೋಡಿ ನೋಡಿ ಕಲ್ತ್ಕೊಂಡಿದ್ದು. ಹಾಗೇನೆ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ ಸೆಟ್ಟಲ್ಲಿ ಹೆಂಗೆ ಇದ್ ಮಾಡೋದು, ಎಲ್ಲಿ ನಿಂತ್ಕೋಬೇಕು, ಏನ್ ಮಾಡ್ಬೇಕು ಅಂತ. So Sandeep help me a lot, so thank you Sandeep. ಪುಸ್ತಕದ ಬಗ್ಗೆ ನಾ ಹೇಳಲೇಬೇಕು. ಈ ತರದ್ದೊಂದು ಚಿತ್ರ ಆಗಿ ಇದು ಜನ ಮನ್ನಣೆಯನ್ನ ಗಳಿಸಿ, ಎಷ್ಟೊಂದ್ ಜನ ಅದ್ರ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ, ಬರಹಗಳನ್ನ ಬರೆದು ಇದನ್ನೆಲ್ಲ ಒಂದು ಪುಸ್ತಕದಲ್ಲಿ ವಿತ್ ಫೋಟೋಗ್ರಾಫ್ಸ್. ಅಂದ್ರೆ ಇವಾಗ ಡ್ಯಾನಿ ಹೇಳ್ತಾ ಇದ್ರು, ಆ ಬುಕ್ ನೋಡಿದ್ರೆ ಸಿನಿಮಾ ನೋಡೋ ಅವಶ್ಯಕತೆ ಏನಿಲ್ಲ, ಸಿನಿಮಾನೇ ನೋಡ್ದಂಗಿದೆ ಆ ಬುಕ್ ತೆರೆದ್ ನೋಡಿದ್ರೆ ಅಂತ. ಸರ್ ಅದ್ಭುತವಾಗಿ ಪುಸ್ತಕನ ಬಿಡುಗಡೆ ಮಾಡಿದ್ದೀರಾ. ಅಂಡ್ ಆ ಫೋಟೋಸ್, ಆ ಪ್ಲೇಸ್ಮೆಂಟ್ಸು ಬರ್ದಿರೋದು ಇನ್ನೂ ಓದಿಲ್ಲ ನಾನು. I am sure it is wonderful. So congratulations ನಿಮಗೆ ಸುಚೇಂದ್ರ ಪ್ರಸಾದ್ ಸರ್. ನಿಮಗೆ ಅವ್ರು ಮಲ್ಟಿ ಟ್ಯಾಲೆಂಟೆಡ್ ಏನು ಅವರೇ ದೀಪಕ್ ಸರ್ ಹೇಳ್ತಿದ್ರು ಯೂನಿವರ್ಸಿಟಿಯವರು ಅಂತ. ಖಂಡಿತ ಹಾಂ, ವಾಕಿಂಗ್ ಅಷ್ಟೇ ಅಲ್ಲ, ಎಲ್ಲ ಥರದ ಯೂನಿವರ್ಸಿಟಿ ಅವರು. ಸೊ ಸೊ ಸರ್, ನನ್ನ ಕಡೆಯಿಂದ ವೇದಿಕೆ ಮೇಲೆ ಅವರ ಎಲ್ಲ ಗಣ್ಯರಿಗೂ ಸಾಷ್ಟಾಂಗ ನಮಸ್ಕಾರಗಳು. ನಾನು ಈ ಇಂಥ ಒಂದು ಅದ್ಭುತ ಸಿನಿಮಾದ ಒಂದು ಭಾಗ ಆಗಿದ್ದೀನಿ ಅನ್ನೋದು ನನಗೆ ಬಹಳ ಹೆಮ್ಮೆ. Thank you so much Rajashekhar ಸರ್ಗೆ. ಇಷ್ಟೆಲ್ಲ ನಮ್ಮೆಲ್ಲರನ್ನೂ ಎನ್ಕರೇಜ್ ಮಾಡಿ ಒಂದು ಅದ್ಭುತ ಅವಕಾಶವನ್ನು ಕೊಟ್ಟಿದ್ದಕ್ಕೆ ನಮ್ಮೆಲ್ಲರಿಗೂ I would like to thank you sir. Thank you so much. Thank you.
Thank you.